ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಸ್ನೇಹಿತರೆ, ಕರ್ನಾಟಕ ರಾಜ್ಯದ ಏನು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿವೆ, ಈ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಆ, ಒಂದು ಆರ್ಟಿಕಲ್ ಬಂದಿರತಕ್ಕಂಥದ್ದು ಸ್ನೇಹಿತರೆ. ಇದು ಅತ್ಯಂತ ಸಮಂಜಸವಾಗಿರುವಂಥದ್ದು ಮತ್ತು ಆ, ನ್ಯಾಯಸಮ್ಮತವಾಗಿರುವಂತಹ ಒಂದು ಆ, ವಾದ ಅಂತ ಹೇಳ್ಬೋದು ಸ್ನೇಹಿತರೆ. ಏನು ಆರ್ಟಿಕಲ್ ಇದೆ ಅಂತ ನೋಡೋಣ ಬನ್ನಿ ಸ್ನೇಹಿತರೆ. ಏನು ಆ, ಈ ಒಂದು ಪೊಲೀಸ್ ಕಾನ್ಸ್ಟೇಬಲ್ ಹುದ್ದೆಗಳಿಗೆ ಸಂಬಂಧಪಟ್ಟಿರುವ ಹಾಗೆ ಅರ್ಜಿಯನ್ನು ಸಲ್ಲಿಸ್ತಾ ಇರತಕ್ಕಂಥ ಅಭ್ಯರ್ಥಿಗಳಿದ್ದಾರೆ. ಅವರು ಆ, ಏನು ಈಗ ಹೋರಾಟವನ್ನು ಮಾಡಬೇಕು ಅಂತ ನಿರ್ಧಾರ ಮಾಡಿರ್ತಕ್ಕಂಥದ್ದು ಅತ್ಯಂತ ಆ, ಸ್ವಾಗತನೀಯವಾಗಿರ್ತಕ್ಕಂಥದ್ದು ಸ್ನೇಹಿತರೆ. ಯಾಕೆ ಅಂತಂತ ನೋಡ್ತಾ ಹೋದರೆ, ಆ, ಏನು ಕರ್ನಾಟಕದಲ್ಲಿರತಕ್ಕಂತಹ ಪೊಲೀಸ್ ಪೇದೆಗಳ ಒಂದು ನೇಮಕಾತಿಗೆ ಸಂಬಂಧಪಟ್ಟಿರುವಂತಹ ವಯೋಮಿತಿ ಏನಿದೆ, ಈ ವಯೋಮಿತಿ ಅ- ಆ, ಏನಂತಂದರೆ ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿದ್ರೆ ಅತ್ಯಂತ ಕಡಿಮೆ ಇರತಕ್ಕಂಥದ್ದು. ಕರ್ನಾಟಕ ರಾಜ್ಯದಲ್ಲಿ ಈಗ ಇರತಕ್ಕಂತಹ ಒಂದು ಆ, ಏನು ಪೊಲೀಸ್ ಆ, ಪೇದೆಗಳ ಒಂದು ನೇಮಕಾತಿಗೆ ಸಾಮಾನ್ಯ ವರ್ಗದ ವಯೋಮಿತಿ ಎಷ್ಟಿದೆ ಅಂದರೆ ಇಪ್ಪತ್ತೈದು ವರ್ಷ ಗರಿಷ್ಠ. ಅಂದರೆ ಇಪ್ಪತ್ತೈದು ವರ್ಷ ದಾಟಿರ್ತಕ್ಕಂಥ ಅಭ್ಯರ್ಥಿಗಳಿಗೆ ಅವಕಾಶ ಇಲ್ಲ. ಮುಂದೆ S T S C S T O B C ಅಭ್ಯರ್ಥಿಗಳಿಗೆ ಗರಿಷ್ಠ ವಯೋಮಿತಿ ಇರತಕ್ಕಂಥದ್ದು ಕೇವಲ ಇಪ್ಪತ್ತೇಳು ವರ್ಷ. ಸೊ ಆ ನಂತರದಲ್ಲಿ ಬೇರೆ ಅಭ್ಯರ್ಥಿಗಳಿಗೆ ಅವಕಾಶ ಇಲ್ಲ. ಸೊ ಹಾಗಾಗಿ ಇದನ್ನು ಬೇರೆ ರಾಜ್ಯಗಳಿಗೆ ಕಂಪೇರ್ ಮಾಡಿ ಆ, ಏನು ಪೊಲೀಸ್ ಆಕಾಂಕ್ಷಿಗಳಿದ್ದಾರೆ ಅವರೆಲ್ಲರೂ ಕೂಡ ಹೋರಾಟವನ್ನು ಮಾಡ್ತೇವೆ ಅಂತಕ್ಕಂಥ ಮಾಹಿತಿಯನ್ನು ಕೊಟ್ಟಿರ್ತಕ್ಕಂಥದ್ದು. ಆ, ಜೊತೆಗೆ ಈ ಹೋರಾಟ ಮಾಡ್ತಾ ಇರುವಂಥದ್ದು ಕೂಡ ಆ, ಸಮಂಜಸವಾಗಿರ್ತಕ್ಕಂಥದ್ದು. ಇದು ಮಾಡಲೇಬೇಕು. ಯಾಕಂತಂದರೆ ಬೇರೆ ಬೇರೆ ರಾಜ್ಯಗಳಲ್ಲಿ ನಾವು ನೋಡ್ತಾ ಹೋದಾಗ ಆ, ವಯೋಮಿತಿ ಆ, ಮೂವತ್ತೈದು ವರ್ಷ ಇದೆ ಕೆಲವೊಂದು ರಾಜ್ಯಗಳಲ್ಲಿ, ಕೆಲವೊಂದು ರಾಜ್ಯಗಳಲ್ಲಿ ಮೂವತ್ತಾರು ವರ್ಷ ಇದೆ, ಕೆಲವೊಂದು ರಾಜ್ಯಗಳಲ್ಲಿ ಮೂವತ್ತೇಳು ವರ್ಷ ಇದೆ. ಸೊ ಅತ್ಯಂತ ಕನಿಷ್ಠ ವಯೋಮಿತಿ ಇರತಕ್ಕಂತಹ ರಾಜ್ಯ ಅಂದರೆ ಅದು ಕರ್ನಾ ಕರ್ನಾಟಕ ಸ್ನೇಹಿತರೆ. ಇಲ್ಲಿ ಇಪ್ಪತ್ತೈದು ವರ್ಷ ಆ, ಸಾಮಾನ್ಯ ವರ್ಗದವರಿಗೆ ಮತ್ತು S C S T O B C ಅವರಿಗೆ ಇಪ್ಪತ್ತೇಳು ವರ್ಷ ಇರತಕ್ಕಂಥದ್ದು. ಸೊ ಇಷ್ಟು ಆ, ಕಡಿಮೆ ವಯಸ್ಸಿನಲ್ಲಿ ಅಭ್ಯರ್ಥಿಗಳು ಉತ್ತೀರ್ಣರಾಗಬೇಕು ಅಂತಂದರೆ ಪ್ರತಿ ವರ್ಷವೂ ಏನಾಗಬೇಕಂದ್ರೆ ನೇಮಕಾತಿಗಳಾಗಬೇಕು. ಕರ್ನಾಟಕದಲ್ಲಿ ಪ್ರತಿ ವರ್ಷ ಕೂಡ ನೇಮಕಾತಿ ಆಗ್ತಾ ಇಲ್ಲ. ಸೊ ಹಾಗಾಗಿ ಅಭ್ಯರ್ಥಿಗಳ ವಯಸ್ಸು ಏನಾಗ್ತಾ ಇದೆ ಅಂತಂದರೆ ಮೀರಿ ಹೋಗ್ತಾ ಇದೆ. ಸೊ ಹಾಗಾಗಿ ಒಂದು ಆ, ಪ್ರತಿ ವರ್ಷ ನೀವು ಒಂದು ಎರಡು ಮೂರು ಬಾರಿ ಕಾಲ್ಫಾರ್ಮ್ ಮಾಡಬೇಕು, ಇಲ್ಲ ಅಂತಂದರೆ ವಯೋಮಿತಿಯನ್ನು ಹೆಚ್ಚಳ ಮಾಡಿರಿ ಅಂತಕ್ಕಂಥದ್ದು ಈ ಅಭ್ಯರ್ಥಿಗಳ ಆ, ಒಂದು ವಾದ ಆಗಿರ್ತಕ್ಕಂಥದ್ದು. ಖಂಡಿತವಾಗಿಯೂ ಇದು ಆ, ಈ ವಾದ ಒಂದು ಏನಂತಂದರೆ ಅತ್ಯಂತ ನ್ಯಾಯಸಮ್ಮತವಾಗಿರ್ತಕ್ಕಂಥದ್ದು. ಸರ್ಕಾರ ಈ ನಿಟ್ಟಿನಲ್ಲಿ ಒಂದಷ್ಟು ಆ, ಅಭ್ಯರ್ಥಿಗಳಿಗೆ ಉಪಯೋಗವಾಗುವ ಹಾಗೆ ಒಂದಷ್ಟು ವರ್ಷದ ಒಂದು ಏರಿಕೆಯನ್ನು ಸಡಿಲಿಕೆಯನ್ನು ಮಾಡಬೇಕು. ಸೊ ಏನು ಇವರು ಹೋರಾಟವನ್ನು ಮಾಡ್ತಾ ಇದ್ದಾರೆ ಅವರಿಗೆ ಸಂಪೂರ್ಣವಾಗಿರ್ತಕ್ಕಂಥ ಬೆಂಬಲವನ್ನು ಉದ್ಯೋಗ ಮಿತ್ರ ಕೊಡುತ್ತೆ. ಜೊತೆಗೆ ಆ, ಯಾರಾದರೂ ಆ, ಈ ಒಂದು ವಿಡಿಯೋದ ಬಗ್ಗೆ ಏನಾದರೂ ನಿಮ್ಮ ಅಭಿ- ಅನಿಸಿಕೆ ಅಭಿಪ್ರಾಯಗಳನ್ನು ತಿಳಿಸಬೇಕು ಅಂತಂದರೆ ಕೆಳಗಿನ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ವಿಡಿಯೋನ ನಿಮ್ಮ ಸ್ನೇಹಿತರು ಕೂಡ ಶೇರ್ ಮಾಡಿ, ಜೊತೆಗೆ ಆ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಮಾಹಿತಿಯೊಂದಿಗೆ ಭೇಟಿ ಆಗ್ತೇನೆ. ಅಲ್ಲಿವರೆಗೂ ಧನ್ಯವಾದಗಳು. ಶುಭ ದಿನ.